ಈಗ ನೋಡಿ, ಹವೀಸ್ ಹಾಕೊಂಡಿನಲ್ಲ, ಅದು ಬೆಚ್ಚಗಾಗ್ತದೆ. ಆಮೇಲೆ ಅದ್ರ ಜೋಡಿನೇ ಇವನು ಏನದಲ್ಲ ಎಲ್ಲ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊತೀನಿ. 1-2 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ಇಲ್ಲಾಂದ್ರೂ ಲಘು ಪೌಡ್ರ್ ಆಗಂಗಿಲ್ಲ ಅಂತ ಹೇಳಿ ನಾವು ಏನದ ಇದನ್ನ ಬಿಸಿ ಮಾಡ್ಕೋಬೇಕು. ಇದು ಕರಿಬೇವು ಏನದ, ಇದು ಆಲ್ರೆಡಿ ಪೌಡ್ರ್ ಮಾಡಿಟ್ಟಿದ್ದದ, ಅದಕ್ಕೆ ಇದನ್ನೇನದ ಪೌಡ್ರ್ ಮಾಡೋ ಅವಶ್ಯಕತೆ ಇಲ್ಲ. ಇದ್ರ ಜೋಡಿ ಮಿಕ್ಸ್ ಮಾಡೋ ಸಂಬಂಧ ನಾನು ಮಿಕ್ಸರ್ ಪಾಟ್ನಾಗ ಹಾಕಿಟ್ಟೀನಿ. ಈಗ ನೋಡಿ, ಇವು ಸ್ವಲ್ಪ ಬೆಚ್ಚಗಾಗ್ಯಾವ. ಇನ್ನೇನದ ಇದನ್ನೇನದ ಸ್ವಲ್ಪ ನಾನು ಆರ್ಲಿಕ್ಕೆ ಇಡ್ತೀನಿ. ಆರಿದ ಮೇಲೆ ಮಿಕ್ಸರ್ಗೆ ಹಾಕ್ತೀನಂತ. ಅದಕ್ಕೆ ಈಗೇನದ ಆರ್ಲಿಕ್ಕೆ ಇಡ್ತೀನಿ. ಈಗ ನೋಡಿರಿ, ಇವನ್ನ ಆರ್ಲಿಕ್ಕೆ ಬಿಟ್ಟಿದ್ನಲ್ಲ, ಇಲ್ಲಿ ನೋಡಿರಿ ಎಷ್ಟು ಕುರ್ಕುರು ಆಗ್ಯಾವ. ಇವನ್ನೇನದ ನಾನು ಮಿಕ್ಸರ್ ಪಾಟ್ನಾಗ ಹಾಕ್ತೀನಿಲ್ಲ. ಇದು ಕರಿಬೇವು ಪೌಡ್ರ್ ಅಂತೂ ಹಾಕಿಬಿಟ್ಟದ. ಈ ಕಾಡೆ ಏನದಲ್ಲ, ನಾವು ಮುಂಜಾನೆ ಒಂದ್ಸಲ ಚಹಾ ಮಾಡ್ಕೋತೀವಿ, ಒಂದ್ಸಲ ಇದೇನದ ಚಹಾ ಪುಡಿ ಅಷ್ಟೇ, ನಾವೆಷ್ಟು ಪ್ರಮಾಣದಾಗ ಚಹಾ ಪುಡಿ ಹಾಕೋತೀವಲ್ಲ ಅಷ್ಟೇ ಪ್ರಮಾಣದಾಗ ಈ ಕಾಡೆ ಪೌಡ್ರ್ ಹಾಕ್ಕೊಂಡು ಅದ್ರೊಳಗೆ ಏನದ ಹಾಲು ಹಾಕ್ಕೊಂಡು ಸೇಮ್ ಚಹಾ ಪುಡಿಗತೆ ಇದನ್ನು ಇದು ಮಾಡ್ಕೋಬೇಕು, ಯೂಸ್ ಮಾಡ್ಕೋಬೇಕು. ಈಗ ಇದನ್ನೇನದಲ್ಲ ನೋಡಿ ಮಿಕ್ಸರ್ಗೆ ಹಾಕೊಂಡು ಬರ್ತೇನೆ. ನಿಮಗೆ ಬೇಕಂದ್ರೆ ಇದ್ರೊಳಗೆ ನಾವು ಒಣ ಶುಂಠಿ ಹಾಕೋಬೋದು. ಇಲ್ಲ ಬೇಡ ಅಂತಂತಂದ್ರೆ ನೀವು ಬೇಕಂದ್ರೆ ಕಾಡೆ ಪುಡಿ ಮುಂದೂ ನೀವೇನದ ಒಣ ಶುಂಠಿ ಹಾಕೋಬೋದು. ಈಗ ನಾನು ಇದನ್ನೇನದ ಮಿಕ್ಸರ್ಗೆ ಹಾಕೊಂಡು ಬರ್ತೀನಿ. ಈಗ ನೋಡಿ ನೋಡಿ ಎಷ್ಟು ನೀಟಂಗೆ ಪೌಡ್ರ್ ಆಗ್ಯದ. ಇದನ್ನೇನದ ನಾವು ಚಹಾ ಪುಡಿಗತೆ ಕಾಡೆ ಮಾಡಿಕೊಂಡು ನೀರು ಹಾಕ್ಕೊಂಡು ಕುದಿಸ್ಕೊಂಡು ಆಮೇಲೆ ಏನದ ಬೇಕಂದ್ರೆ ಹಾಲು ಹಾಕ್ಕೊಂಡು ಕುಡಿಬೋದು. ಯಾರು ಹಾಲು ಬೇಡ ಅನ್ನಿಸ್ತದ ಹಾಗೇನೂ ಕುಡಿಬೋದು. ಈ ಪೌಡ್ರ್ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ಕು, ಎಸಿಡಿಟಿ ಮತ್ತು ವೆಯ್ಟ್ ಲಾಸು ಆಗ್ತದೆ ಇದರಿಂದ, ಈ ಪೌಡ್ರದಿಂದ. ಸೊ ನೀವೆಲ್ಲರೂ ಇದನ್ನೇನದ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಮತ್ತು ಇದನ್ನೇನದಲ್ಲ ಒಮ್ಮೆ ಮಾಡಿಟ್ಕೋಬೋದು, ಮತ್ತು ಸ್ವಲ್ಪ ಸ್ವಲ್ಪನೂ ನಿಮ್ಗೆ ಬೇಕಂದ್ರೆ ಎಮರ್ಜೆನ್ಸಿ ಬೇಕಂದ್ರೆ ಸ್ವಲ್ಪ ಸ್ವಲ್ಪನೂ ಮಾಡ್ಕೋಬೋದು. ನಾ ಏನದ ಸ್ವಲ್ಪ ಸಾಮಾನೆಲ್ಲ ತರಿಸ್ಕೊಂಡಿದ್ದೆ ಅಂಥೇಳಿ ಹೆಚ್ಚಿಗೆ ಮಾಡಿಟ್ಟೀನಿ. ನಿಮಗೆ ಈ ಪೌಡ್ರ್ ಲೈಕ್ ಆಗಿದ್ರೆ ಲೈಕ್ ಮಾಡಿ. Thank you.